ಭೀಕರವಾಗಿ ನೋಡಿ ರಾಜ್ಯದಲ್ಲಿ ಕಾನೂನು ಏನಿದೆ ಆ ಕಾನೂನು ಯಾರಾದ್ರೂ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಲಿಕ್ಕೆ ಸರ್ಕಾರ ಬದ್ಧವಾಗಿದೆ ಯಾರೇ ಆಗಲಿ ಕಾನೂನು ತೆಗೆದುಕೊಳ್ಕಾಗೋದಿಲ್ಲ ನಾವು ಖಂಡಿಸ್ತೀವಿ ಸರ್ಕಾರ ಪೊಲೀಸ್ಗೆ ನಾವು ಯಾರು ಇಂಟರ್ಫಿಯರ್ ಆಗೋದಿಲ್ಲ law enforcement wants to change सर ಇನ್ಸಿಡೆಂಟ್ ಅಲ್ಲ ಸುಮಾರು ಇನ್ಸಿಡೆಂಟ್ ಗಳು ಆಗಿದವೆ ಇದೆ ಕಾರಣಕ್ಕೆ ಅವರು ಹೇಳ್ತಾ ಇದ್ದಾರೆ ಹಿಂಗೆ ಆದ್ರೆ ಕರ್ನಾಟಕ ಬಿಹಾರ್ ಆಗೋದ್ರೂ ಡೌಟ್ ಕಾಲದಲ್ಲೂ ಅಂತ ನಡೆದಿತ್ತಲ್ಲ ಬೊಮ್ಮಯಿ ಕಾದಲ್ಲೂ ನಡೆದಿತ್ತು ಎಲ್ಲಾರ ಕಾಲದಲ್ಲೂ ಇದು ಕೆಲವು ಪರ್ಸನಲ್ ವ್ಯವಹಾರಗಳು ನಡ್ಕೊಂಡು ಬರ್ತಾ ಇರ್ತದೆ ಬಟ್ ವಿ ಆರ್ ವೆರಿ ಫಾರ್ಮ್ ಟು ડીಲ್ ವಿತ್ ಆಲ್ ಸಚ್ ಟೈಪ್ ಆಫ್ ಕ್ರಿಮಿನಲ್ಸ್ ಕಾರ್ಪೊರೇಟರ್ ಮಗಳು ಇರ ನೋಡಿ ರಾಜ್ಯದಲ್ಲಿ ಕಾನೂನು ಏನಿದೆ ಆ ಕಾನೂನು ಯಾರಾದ್ರೂ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಲಿಕ್ಕೆ ಸರ್ಕಾರ ಬದ್ಧವಾಗಿದೆ ಯಾರೇ ಆಗಲಿ ಕಾನೂನು ತೆಗೆದುಕೊಳ್ಲಿಕ್ಕೆ ನಾವು ಖಂಡಿಸ್ತೀವಿ ಸರ್ಕಾರ ಪೊಲೀಸ್ಗೆ ನಾವು ಯಾರು ಇಂಟರ್ಫಿಯರ್ ಆಗುದಿಲ್ಲ ಲಾವ್ ಇಟ್ಟಿಸ್ಕೊಂಡ್ ಸರ್ ಇದೊಂದೇ ಇನ್ಸಿಡೆಂಟ್ ಅಲ್ಲ ಸುಮಾರು ಇನ್ಸಿಡೆಂಟ್ ಇದೇ ಕಾರಣಕ್ಕಾಗಿ ಬೊಮ್ಮಾಯಿ ಅವರು ಹೇಳ್ತಾ ಇದ್ದಾರೆ ಹಿಂಗೆ ಆದ್ರೆ ಕರ್ನಾಟಕ ಬಿಹಾರ್ ಬೊಮ್ಮಾಯಿ ಇವೆಲ್ಲ ನಡೆದಿತ್ತಲ್ಲ ಒಮ್ಮಾಯಿ ಕಾಲದಲ್ಲೂ ನಡೆದಿತ್ತು ಎಲ್ಲರ ಕಾಲದಲ್ಲೂ ಇದು ಕೆಲವು ಪರ್ಸನಲ್ ವ್ಯವಹಾರಗಳು ನಡ್ಕೊಂಡು ಬರ್ತಾ ಇರ್ತದೆ ಬಟ್ ವಿ ಆರ್ ವೆರಿ ಫಾರ್ಮ್ ಟು ಡೀಲ್ ವಿತ್ ಆಲ್ ಟೈಪ್ ಆಫ್ ಕ್ರಿಮಿನಲ್ಸ್